ಅನೇಕ ಪ್ರೇಕ್ಷಣೀಯ ಸ್ಥಳಗಳಿಗೆ, ಅನೇಕ ಧಾರ್ಮಿಕ ಸ್ಥಳಗಳಿಗೆ, ಐತಿಹಾಸಿಕ ಸ್ಥಳಗಳಿಗೆ ನಾವು ಹೋಗುವಂತಹ ಅಭ್ಯಾಸವನ್ನು ರೂಢಿಸ್ಕೊಂಡು ಬಂದಿದ್ದೀವಿ. ಈವರೆಗೂ ನಾವು ತಿರುಪತಿ, ಮಂತ್ರಾಲಯ, ಧರ್ಮಸ್ಥಳ, ಚೆನ್ನೈ, ಪಾಂಡಿಚೇರಿ ಹಾಗೂ ಶಿವಮೊಗ್ಗ ನಗರದಲ್ಲಿರುವಂತಹ ಅನೇಕ. ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ನಾಗರಾಜ್ ಅಂತೇಳಿ. ನಾವು ಶಿವಮೊಗ್ಗದಿಂದ ಬಂದಿದ್ದೀವಿ. ನಾವು ಹವ್ಯಾಸಿ ಸೈಕಲ್ ಸವಾರರು. ನಾವು ಇದುವರೆಗೂ ಅನೇಕ ಪ್ರೇಕ್ಷಣೀಯ ಸ್ಥಳಗಳಿಗೆ, ಅನೇಕ ಧಾರ್ಮಿಕ ಸ್ಥಳಗಳಿಗೆ, ಐತಿಹಾಸಿಕ ಸ್ಥಳಗಳಿಗೆ ನಾವು ಹೋಗುವಂತಹ ಅಭ್ಯಾಸವನ್ನು ರೂಢಿಸ್ಕೊಂಡು ಬಂದಿದ್ದೀವಿ. ಈ ದಿನ ನಾವು ಪ್ರತಿ ವರ್ಷವೂ ಕೂಡ ನಾವು ಈ ಶ್ರಾವಣ ಮಾಸದಲ್ಲಿ ನಮ್ಮ ಸಂಪ್ರದಾಯದಂತೆ ಒಂದೇ ದಿನದಲ್ಲಿ ಸೂರ್ಯೋದಯ ಮತ್ತು ಸೂರ್ಯಾಸ್ತ ಆಗೋದ್ರೊಳಗಾಗಿ ಮೂರು ಆಂಜನೇಯನ ದರ್ಶನವನ್ನು ಮಾಡಬೇಕು ಅನ್ನುವಂತಹ ವಾಡಿಕೆ ಇದೆ. ಆ ವಾಡಿಕೆಯಂತೆ ನಾವು ಈ ದಿನ ಬೆಳಗ್ಗೆ ಐದು ಕಾಲು ಗಂಟೆಗೆ ರವೀಂದ್ರನಗರದಲ್ಲಿರುವಂತಹ ಗಣಪತಿ ದೇವಸ್ಥಾನದಿಂದ ಹೊರಟು ನಾವು ಏಳು ಜನ ಸೈಕಲ್ ಸವಾರರು ಮೊಟ್ಟ ಮೊದಲಾಗಿ ಶಿಕಾರಿಪುರದಲ್ಲಿರುವಂತಹ ಭ್ರಾಂತೇಶನನ್ನು ನಾವು ದರ್ಶನ ಮುಗಿಸ್ಬಿಟ್ಟು, ಎರಡನೇದಾಗಿ ನಾವು ಕದರಮಂಡಲಿಗಿರುವಂತಹ ಕಾಂತೇಶನ ದರ್ಶನವನ್ನು ಮಾಡಿಬಿಟ್ಟು, ಮೂರನೇದಾಗಿ ನಾವು ಇಲ್ಲಿಗೆ ನಾವು ಸಾತ್ನಳ್ಳಿರುವಂತಹ ಶಾಂತೇಶನ ದರ್ಶನವನ್ನು ನಾವು ಸೈಕಲ್ನಲ್ಲೇ ಬಂದು ಮಾಡಿರುವಂಥದ್ದು ನಮಗೆ ತುಂಬ ಭಕ್ತಿಯನ್ನು ಮತ್ತು ಖುಷಿಯನ್ನು ಕೊಟ್ಟಿರುವಂಥದ್ದು. ನಾವು ಅನೇಕ ಈ ರೀತಿಯಾದಂತಹ ಒಂದು ಪ್ರವಾಸವನ್ನು ಕೈಗೊಂಡಿದ್ದೇವೆ. ವಿಶೇಷವಾಗಿ ನಾವು ಈ ಭಾಗದ ಜನರಿಗೆ ಮತ್ತು ನಮ್ಮ ನಾಡಿಗೆ ಉತ್ತಮವಾದಂತಹ ಮಳೆ ಬೆಳೆ ಆಗಲಿ, ರೈತರು ಸರ್ವ ಎಲ್ಲರೂ ಕೂಡ ಖುಷಿಯಾಗಿರಲಿ ಹಾಗೂ ನಾವು ಅನೇಕ ಸಾಮಾಜಿಕ ಸೇವೆಗಳನ್ನು ಮಾಡುವಂತಹ ಸ್ಲೋಗನ್ಗಳನ್ನು ಹಾಕ್ಕೊಂಡ್ಬಿಟ್ಟು ಅನೇಕ ರೈಡಿಂಗ್ಗಳನ್ನು ಕೂಡ ನಾವು ಮಾಡಿದ್ದೇವೆ. ಜಾಗೃ ಜಾಗೃತಿಯನ್ನು ಈವರೆಗೂ ನಾವು ತಿರುಪತಿ, ಮಂತ್ರಾಲಯ, ಧರ್ಮಸ್ಥಳ, ಚೆನ್ನೈ, ಪಾಂಡಿಚೇರಿ ಹಾಗೂ ಶಿವಮೊಗ್ಗ ನಗರದಲ್ಲಿರುವಂತಹ ಅನೇಕ ಸಂಘ ಸಂಸ್ಥೆಗಳಿಗೆ ಮತ್ತು ಸಾಮಾಜಿಕ ಸೇವಾ ಸಂಸ್ಥೆಗಳಿಗೆ ಮತ್ತು ಸರ್ಕಾರಿ ಕಾರ್ಯಕ್ರಮಗಳಿಗೆ ನಾವು ಜಾಗೃತಿಯನ್ನು ಮೂಡಿಸುವಂತಹ, ಮತದಾನ ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮ ಮಾಡಿದ್ದೀವಿ, ನೇತ್ರದಾನ ಮಾಡುವಂಥ ಕಾರ್ಯಕ್ರಮ ಮಾಡಿದ್ದೀವಿ, ಪರಿಸರ ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮವನ್ನು ಮಾಡಿದ್ದೀವಿ, ರಕ್ತದಾನವನ್ನು ಎಲ್ಲರೂ ಕೂಡ ಮಾಡುವಂತಹ ಒಂದು ಕಾರ್ಯಕ್ರಮವನ್ನು ಕೂಡ ಮಾಡಿದ್ದೀವಿ. ಹಾಗೆ ಶಿವಮೊಗ್ಗ ನಗರದ ಪರಿಸರವನ್ನು ಎಲ್ಲರೂ ಕೂಡ ಕಾಪಾಡಿಕೊಳ್ಬೇಕು ಎನ್ನುವಂಥ ನಿಟ್ಟಿನಲ್ಲೂ ಕೂಡ ನಾವು ಅನೇಕ ಜಾಥಾ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಅದೇ ರೀತಿಯಾಗಿ ನಾವು ಸೈಕಲ್ ಸವಾರೆಲ್ಲ ಸೇರಿಬಿಟ್ಟು ಪ್ರತಿ ವರ್ಷ ಮೇ ಒಂದರಂದು ಕಾರ್ಮಿಕ ದಿನಾಚರಣೆ ದಿನ ಸೈಕಲ್ ಸವಾರಿನ ಮಾಡೋದ್ರ ಮೂಲಕ ರಕ್ತದಾನವನ್ನು ಮಾಡುವ ಅನೇಕ ಸೈಕಲ್ ಸವಾರ ರಕ್ತವನ್ನು ನೀಡಿ ಅನೇಕ ರೋಗಿಗಳಿಗೆ ಒಂದು ಜೀವದಾನವನ್ನು ಕೂಡ ಮಾಡಿರುವಂಥದ್ದು ನಮ್ಮ ಸೈಕಲ್ ಸವಾರಿಂದ ಹೆಗ್ಗಳಿಕೆ. ಹಾಗೆ ನಮ್ಮ ಸೈಕಲ್ ಸವಾರ ಎಲ್ಲರೂ ಅವರ ವೈಯಕ್ತಿಕ ಪರಿಚಯವನ್ನು ಮಾಡ್ಕೊಳ್ತಿದ್ದಾರೆ.
ಸತೀಶ್ ಮನೆ.
ವಿಘ್ನೇಶ್.
ನನ್ನ ಹೆಸರು ಮನೋಜ್ ಕುಮಾರ್.
ರವಿಕುಮಾರ್ ಅಂತೇಳಿ. ನನ್ನ ಹೆಸರು ಮಂಜು. ನಾಗರಾಜ್.
ಪ್ರಸನ್ನ ಅಂತ.
ಹಾಗೆ ಇನ್ನೂ ಅನೇಕ ಸೈಕಲ್ ಸವಾರರು ಕೂಡ ನಮ್ಮೊಟ್ಟಿಗೆ ಇದ್ದಾರೆ. ಹಾಗೆ ನಮ್ಮ ಸೈಕಲ್ ಸವಾರ ಮೂರ್ತಿ ಸರ್ ಅವರು ಕೂಡ ನಮಗೆ ಮಾರ್ಗದರ್ಶನವನ್ನು ಮಾಡಿಬಿಟ್ಟು ಕಳಿಸಿದ್ದಾರೆ. ಈ ದಿನದ ಈ ದಿನದ ಸೈಕಲ್ ಸವಾರಿಯ ನೇತೃತ್ವವನ್ನು ನಮ್ಮ ಶ್ರೀಯುತ ಸತೀಶ್ ಅವರು ವಹಿಸಿರ್ತಾರೆ. ಮತ್ತೆ ಪುನಃ ನಾವು ವಾಪಸ್ ಶಿವಮೊಗ್ಗಕ್ಕೆ ಸೈಕಲ್ನಲ್ಲಿ ಹೋಗ್ಬಿಟ್ಟು ಇವತ್ತು ಸುಮಾರು ಒಂದು ಇನ್ನೂರೈವತ್ತರಿಂದ ಮುನ್ನೂರು ಕಿಲೋಮೀಟರ್ ಸೈಕಲನ್ನು ತುಳಿಯುವಂಥ ಕಾರ್ಯಕ್ರಮ ಇದೆ. ಅವಕಾಶಕ್ಕಾಗಿ ಧನ್ಯವಾದಗಳು.
ಧನ್ಯವಾದಗಳು ಸರ್. ಇಲ್ಲಿವರೆಗೂ ನೀವು ಬಂದು ಇಷ್ಟೆಲ್ಲ ಸೈಕಲನ್ನು ತೊಳ್ಕೊಂಬಂದು ಇಷ್ಟೆಲ್ಲ ಮಾಡಿದ್ದಕ್ಕೆ ಧನ್ಯವಾದಗಳು. ಮುಂದೆ ನಿಮ್ಗೆ ಎಲ್ಲಿ ಹೋಗ್ಬೇಕಂತ ಪ್ಲಾನ್ ಇದೆ ಸರ್ ನಿಮಗೆ?
ನಾವು ಯುವಕರಲ್ಲಿ ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮ. ಅನೇಕ ಯುವಕರು ಸೋಮಾರಿಗಳಾಗಿದ್ದಾರೆ, ಅನೇಕ ಅಕಾಲಿಕ ರೋಗಗಳಿಗೆ ತುತ್ತಾಗ್ತಾರೆ. ಸೈಕಲ್ ಮಾಡೋದ್ರಿಂದ ಅವರ ಆರೋಗ್ಯ ವೃದ್ಧಿಸುವಂತಹ ಕೆಲಸ ಕಾರ್ಯಗಳನ್ನ ಮಾಡಬೇಕು, ದಿನನಿತ್ಯ ಚಟುವಟಿಕೆ ತೊಡಗಿಸಬೇಕು ಅಂತ ಜಾಗೃತಿಯನ್ನು ಮೂಡಿಸ್ತಾ ಇದ್ದೀವಿ. ನಾವು ಈಗ ಶಿವಮೊಗ್ಗಕ್ಕೆ ಹೋಗ್ಬಿಟ್ಟು ಮತ್ತೆ ಪುನಃ ಪ್ರತಿನಿತ್ಯನೂ ಕೂಡ ನಮ್ಮ ಸವಾರಿಯನ್ನು ಮುಂದುವರಿಸ್ತೀವಿ, ಜಾಗೃತಿ ಕಾರ್ಯಕ್ರಮವನ್ನು ಕೂಡ ಮುಂದುವರಿಸ್ತೀವಿ.
ಓಕೆ ಸರ್, ನಿಮ್ಮ ಈ ಪಯಣಕ್ಕೆ ಶುಭವಾಗಲಿ ಅಂತ ಹಾರೈಸ್ತೇವೆ. ಧನ್ಯವಾದಗಳು ಇಲ್ಲಿವರೆಗೂ ಬಂದು ಮಾತಾಡಿದ್ದಕ್ಕೆ ಧನ್ಯವಾದಗಳು sir.
Thank you sir, thank you.